ಹಲೋ ಸ್ನೇಹಿತರೆ, ಏನು ಗೊತ್ತಾ, ಸಂಕಷ್ಟಹರ ಚತುರ್ಥಿ ಆಮೇಲೆ ರಾಯರ ಪೂಜೆ ಎಲ್ಲ ಒಟ್ಟಿಗೆ ಬಂದಿರೋದ್ರಿಂದ ಸೊ ಇವತ್ತು ಎಕ್ಸಸೈಸು ಎಲ್ಲ ಸ್ಕಿಪ್ ಮಾಡಿ ಪೂಜೆಗೆ ರೆಡಿ ಮಾಡಿದ್ದೀನಿ. ಬಟ್ ಆದರೂ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿದೆ. ಏನೂ ಮಾಡಲಿಕ್ಕಾಗಲ್ಲ, ಏನು ಮಾಡ್ತೀರಾ, ಎಲ್ಲ ಎರಡಕ್ಕೂ ಪೂಜೆಗೆ ರೆಡಿ ಮಾಡ್ಕೋಬೇಕಲ್ವ, ಸಂಕಷ್ಟಿಗೆ ರೆಡಿ ಮಾಡ್ಕೋಬೇಕು. ಸೊ ಕಡಲೆಕಾಳು ಉಸ್ಲಿ ಮಾಡಿದ್ದೀನಿ, ರಾಯರಿಗೆ ಹಣ್ಣು, ಇದನ್ನೇ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಹೊಟ್ಟೆ ಹಸಿತಾ ಇದೆ, ಇನ್ನೂ ತಿಂಡಿ ತಿಂದಿಲ್ಲ. ಹ್ಞೂ ರಾಯರ ಮಠಕ್ಕೆ ಹೋಗಬೇಕು, ಹೋದ ವಾರನೂ ಹೋಗೋಗ್ಲಿ ಹೋಗೋಕ್ಕಾಗಲಿಲ್ಲ. ಬಿಸಿಲು ನೋಡಿದ್ರೆ ಹೊರಗಡೆ ಭಯ ಆಗ್ತಿದೆ. ಏನೋ ಇವತ್ತಿದ್ದಂಗೆ ಪೂಜೆ ಮಾಡ್ತಾಯಿದ್ದೀನಿ. ಒಂದು ಸಂಕಲ್ಪದ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಮುಂದಿನ ದಿನಗಳಲ್ಲಿ. ಕೊಬ್ಬರಿ ಎಣ್ಣೆ ದೀಪ ಸಂಕಲ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಕೊಬ್ಬರಿ ಎಣ್ಣೆ ದೀಪ ಎಲ್ಲ ತರಬೇಕು, ನೋಡೋಣ ನೆಕ್ಸ್ಟ್ ವೀಕು ಮಾಡಬೇಕಾದ್ರೆ ಮುಂದಿನ ವಾರ ಮಾಡೋಣ. ಸೊ ಇವಾಗ ಸಂಕಷ್ಟಕ್ಕೆ ಗಣೇಶನ ಫೋಟೋ ಇಟ್ಕೊಂಡಿದ್ದೀನಿ, ಎರಡು ತುಪ್ಪದ ದೀಪ ಹಚ್ಚಿದ್ದೀನಿ. ಸೊ ರಾಯರಿಗೇನು ಹಚ್ಚಿಲ್ಲ, ಸೊ ನೈವೇದ್ಯ ಮಾತ್ರ ಇಟ್ಟಿದ್ದೀನಿ. ತುಪ್ಪದ ಆರತಿ ಪ್ರತಿ ವಾರನೂ ಅಷ್ಟೇ, ರಾಯರಿಗೋಸ್ಕರ ತುಪ್ಪದ ಆರತಿ ಮಾಡಿಬಿಡ್ತೀನಿ ಅಷ್ಟೇ. ಏನಾದರೂ ಸಂಕಲ್ಪ ಇತ್ತು ಅಂತಂದರೆ ತುಪ್ಪದ ದೀಪಗಳನ್ನ ಹಚ್ತೀನಿ. ಓಂ ವಿಘ್ನವಿನಾಶಕಾಯೇ ನಮಃ. ಓಂ ವಂದೇ ಸಿದ್ಧಿವಿನಾಯಕಂ ಗಜಮುಖಂ ಲಂಬೋದರಂ ಸುಂದರಂ ವಂದೇ ವಿಘ್ನಹರಂ ಮಹೇಶಗುರಂ ದೇವಂ ಗಣಾಧೀಶ್ವರಂ ವಂದೇ ಸರ್ಪವಿಭೂಷಣಂ ಸುಖಕರಂ ಶ್ರೀ ಸಿದ್ಧಿಬುದ್ಧಿಪ್ರಿಯಂ ವಂದೇ ಸೂಕ್ಷ್ಮಪುರಸ್ಥಿತಂ ಗಣಪತಿಂ ಇಷ್ಟಾರ್ಥಪ್ರದಂ ಗಜಾನನಂ ಭೂತಗಣಾದಿಸೇವಿತಂ ಕಪಿಷ್ಟಜಂಬು ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವವಿಘ್ನೋಪಶಾಂತಯೇ. ಓಂ ಗಣಾಧಿಪತಾಯೇ ನಮಃ. ಓಂ ಧೂಮ್ರಕರ್ಣಾಯ ನಮಃ. ಓಂ ಬಾಲಚಂದ್ರಾಯ ನಮಃ. ಓಂ ಗಣೇಶಾಯ ಉಮಾಸುತಾಯ ನಮಃ. ಓಂ ರಾಘವೇಂದ್ರಾಯ ನಮಃ. ಓಂ ಮಂತ್ರಾಲಯ ನಿವಾಸಾಯ ನಮಃ. ಓಂ ದೇವಕೀನಂದನಾಯ ನಮಃ. ಓಂ ಪ್ರಹ್ಲಾದಾಯ ನಮಃ. ಓಂ ರಾಮಮಾನಸಾಯ ನಮಃ. ಓಂ ಹಯಗ್ರೀವಸ್ವಾಮಿಯೇ ನಮಃ. ಓಂ ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ವಾಸುದೇವಾಯ ಹರಿಹೇ ಪರಮಾತ್ಮನೆ ಪ್ರಣಂ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣಂ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮಸ್ತೆ ಮಹಾಮಾಯೆ ಶ್ರೀಪೀಠೇಶ್ವರ ಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವದುಃಖಾರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿ ದೇಹಿ ದೇವಿ ಸಾಮವಾಯ ಸ್ವಾಹಾಯ. ಎರಡೂ ಒಟ್ಟಿಗೆ ಮಾಡಿದ್ದೀನಿ. ಸೊ ರಾಯರ ಪೂಜೆ ಸಿಂಪಲಾಗೆ, ಸೊ ಸಂಕಷ್ಟಹರನೂ ಕೂಡ ಸಿಂಪಲಾಗೆ ಮಾಡೋಂಥದ್ದು ನಾನು. ಆಯಿತಾ, ಪೂಜೆ ಆಯಿತು, ರಾಯರ ಮಠಕ್ಕೆ ಹೋಗಿ ಬರೋಣ. ಪ್ರಣಮ್ಯ ಶಿರಸಂ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ.
ಇನ್ನು ಬೆಳಗ್ಗೆ ವಿಡಿಯೋ ಇದು. ಸೊ ಅಷ್ಟೊಂದು ಬೆಳಕಿಲ್ಲ ಅಂದರೆ ಇದು ನಾನು ಐದು ಗಂಟೆಗೆ ಶೂಟ್ ಮಾಡ್ಕೊಂಡಿರೋಂಥದ್ದು, ಐದು ಐದೂವರೆ. ಸ್ವಲ್ಪ ಕತ್ಲು ಕತ್ತಲೆ, ಯಾಕೆ ಅಂತಂದರೆ ಇನ್ನು ಬೆಳಗಾಗಿರಲ್ಲ, ಕಿಟಕಿ ಬಾಗಿಲುಗಳು ಏನೂ ಓಪನ್ ಮಾಡಿರಲ್ಲ ನೋಡಿ. ಸೊ ಹಂಗಾಗಿ ಕತ್ ಕತ್ಲು ಅನ್ನಿಸ್ತಾ ಇರುತ್ತೆ. ನನ್ನ ಡೈಲಿ ರೊಟೀನ್ ಹೀಗೆ ಇರುತ್ತೆ ಸ್ನೇಹಿತರೆ. ಆಮೇಲೆ ಈ ರಿಂಗ್ ಲೈಟು ಇದನ್ನೆಲ್ಲ ಹಾಕ್ಕೊಂಡು ವೀಡಿಯೋ ಮಾಡೋವಷ್ಟು ಟೈಮ್ ಇಲ್ಲ ನನಗೆ. ಸೊ ಹೆಂಗೆ ಅಂದರೆ ನಾನು ಒಂದೊಂದು ಹತ್ತು ಹತ್ತು ನಿಮಿಷನೂ ಐದೈದು ನಿಮಿಷನೂ ಬಹಳ ಇಂಪಾರ್ಟೆಂಟು ನನಗೆ ಮನೇಲಿ. ಸೊ ವೀಡಿಯೋ ಎಡಿಟಿಂಗ್ಗಳಾಗಲಿ, ಮನೆ ಕೆಲಸಗಳಾಗಲಿ ಎಲ್ಲನೂ ಟೈಮ್ ಟೇಬಲು. ಸೊ ಕೆಲವೊಂದು ವೀಡಿಯೋ ಮಾಡ್ಕೊಬರೋಕೆ ಹೋಗಿರ್ತೀವಿ. ಸೊ ಅಂದರೆ ಹೇಳಿದ್ನಲ್ಲ, ಪ್ರಮೋಷನ್ ವೀಡಿಯೋಗಳು ಕೆಲವೊಂದು ಹೀಗೆಲ್ಲ ಇರುತ್ತೆ. ಸೊ ಹಂಗಾಗಿ ಎಲ್ಲ ಮೇಂಟೈನ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಲೈಟೆಲ್ಲ ಹಾಕ್ಕೊಂಡು ಆಮೇಲೆ ಮೇಕಪ್ ಮಾಡಿಕೊಂಡು ಇದೆಲ್ಲ ನಾನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ಸೊ ನೀವು ನನ್ನ ಬ್ಲಾಗ್ಗಳನ್ನ ನೋಡ್ತಾನೆ ಇರ್ತೀರಿ. ಸೊ ಅಷ್ಟೊಂದೆಲ್ಲ ಟೈಮ್ ಇಲ್ಲ ನನಗೆ, ಮೇಕಪ್ಪೆಲ್ಲ ಹಾಕ್ಕೊಂಡು ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳೋವಷ್ಟು ಟೈಮ್ ಇಲ್ಲ. ಸೊ ಮನೇಲಿ ದಿನ ಹೇಗಿರ್ತೀವೋ ಹಾಗೆ ನಾನು ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಡೈಲಿ ಬ್ಲಾಗ್ಸ್ ಅಂದರೆ ಹೀಗೆ ಇರುತ್ತೆ. ಸೊ ಇನ್ನು ನೋಡಿ, ಬೆಳಗ್ಗೆ ಎದ್ದು ಇಡ್ಲಿಗೆ ಇಟ್ಟಿದ್ದೀನಿ, ರವಾ ಇಡ್ಲಿ. ಇನ್ನೊಂದು ಕಡೆ ಇವತ್ತು ಚಟ್ನಿ ಅಷ್ಟೇ ಮಾಡ್ತಾಯಿದ್ದೀನಿ, ಬೇರೆ ಏನೂ ಮಾಡ್ತಾಯಿಲ್ಲ. ಸೊ ಒಂದೊಂದು ಸಲ ಬಾಂಬೆ ಸಾಗು ಮಾಡ್ತೀನಿ. ಸೊ ಗುರುವಾರ ನೆನ್ನೆ ಇಡ್ಲಿ ನೆನ್ಸೋದು ಮರೆತು ಬಿಟ್ವಿ. ಸೊ ಮರೆತು ಅನ್ನೋದಕ್ಕಿಂತ ಪ್ರತಿ ವಾರ ಇಡ್ಲಿ ಮಾಡಿದ್ರೆ ನಾನು ಇಷ್ಟಪಡಲ್ಲ, ಮನೆಯವರಾಗಲಿ ರೋಹಿತ್ ಆಗಲಿ. ಸೊ ಹಂಗಾಗಿ ಒಂದೊಂದು ಸಲ ಹೀಗೆ ರವೆ ಇಡ್ಲಿಗೆ ಇಟ್ಕೊಬಿಡ್ತೀನಿ. ಸೊ ಫಸ್ಟು ನಾನು ಬಂದಿದ್ದ ತಕ್ಷಣ ಮನೆಯವರು ಆಮೇಲೆ ಎದ್ದು ವಾಶ್ರೂಮ್ಗೆ ಹೋಗಿ ಬ್ರಷ್ ಮಾಡ್ಕೊಂಬರ್ತಾರೆ. ಸೊ ಅದಾದಮೇಲೆ ಮನೆಯವ್ರಿಗೆ ಒಂದು ಗ್ಲಾಸ್ ಹಾಲು ಕೊಟ್ಬಿಡ್ತೀನಿ, ಪ್ರೋಟೀನ್ ಪೌಡ್ರ್ ಹಾಕ್ಬಿಟ್ಟು. ಸೊ ಇವಾಗ ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅವ್ರದ್ದಾದ್ಮೇಲೆ ಮುಂಚೆ ಎಲ್ಲ ಟೀ ಮಾಡ್ತಾಯಿದ್ದೆ. ಸೊ ಇವಾಗ ನಾನು ಟೀ ಮಾಡಲ್ಲ, ಹುಷಾರಿಲ್ಲಲ್ಲ, ಆವಾಗಿಂದ ಹಾಲೇ ಅಭ್ಯಾಸ ಮಾಡಿದ್ದೀನಿ. ಸೊ ಟೀ ಕಡಿಮೆ, ರೋಹಿತ್ ಏನಾದ್ರು ಕೇಳಿದ್ರೆ ಅಷ್ಟೇ. ಇನ್ನು ರೋಹಿತ್ ಸುಜಿತ್ ಎದ್ದು ಬಂದಮೇಲೆ ಅವನಿಗೊಂದು ಗ್ಲಾಸ್ ಹಾಕ್ಕೊಡೋದು ಹಾಲು. ಸೊ ಅದ್ರ ಮಧ್ಯೆ ನನಗೆ ಎ ಬಿ ಸಿ ಜ್ಯೂಸ್ ಮಾಡ್ಕೊಳ್ಳೋದಾಗಲಿ, ಆಮ್ಲ ಅಂದರೆ ಬಿಸಿನೀರಿಗೆ ಹಾಕ್ಕೊಂಡು ಕುಡಿಯೋದು, ಅಥವಾ ಬೇರೆ ಏನಾದರೂ ಡಿಟಾಕ್ಸ್ ಡ್ರಿಂಕ್ಸ್ನ ರೆಡಿ ಮಾಡ್ಕೊಳ್ಳೋದಾಗಲಿ, ಇದೆಲ್ಲ ಮಾಡ್ಕೋತಾ ಇರ್ತೀನಿ. ಸೊ ಎಲ್ರಿಗೂ ಒಂದೊಂದು ಥರ ಮಾಡ್ತಾ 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 ಒಂದು ಬಂಡಿ ಪಾತ್ರೆಗಳಾಗ್ಬಿಡುತ್ತೆ. ಸೊ ಒಂದೊಂದು ಸಲ ಬೇಜಾರು ಆಗಿಬಿಡುತ್ತೆ, ಎಷ್ಟೊಂದು ಪಾತ್ರೆಗಳಾಗ್ಬಿಡುತ್ತೆ ಎಲ್ಲರಿಗೂ ಒಂದೊಂದು ಥರ ಅಂತಂದರೆ. ಸೊ ಇವಾಗ ಚಟ್ನಿ ಮಾಡ್ಕೋತಾ ಇದ್ದೀನಿ. ಇವತ್ತು ಹಸಿರು ಮೆಣಸಿನ್ಕಾಯಿ ಹಾಕಿ ಚಟ್ನಿ ಮಾಡ್ತಾ ಇಲ್ಲ, ಇವತ್ತು ಒಣಮೆಣಸಿನ್ಕಾಯಿ ಹಾಕಿ ಚಟ್ನಿ ಮಾಡ್ಕೋತಾ ಇದ್ದೀನಿ. ತೆಂಗಿನಕಾಯಿ ತುರಿ, ಕಡಲೆ, ಅದ್ರ ಜೊತೆಗೆ ಒಂದು ನಾಲ್ಕೈದು ಇಲ್ಕು ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿನ ಹಾಗೆ ಹೆಂಚು ಮೇಲೆ ಹಾಕಿ ಫ್ರೈ ಮಾಡ್ಕೋತೀನಿ. ಸುಟ್ಕೊಂಡು ಕೂಡ ಹಾಕ್ಬೋದು, ಸುಟ್ಟು ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ಒಂದೊಂದು ಸಲ ಸುಟ್ಟು ಹಾಕ್ತೀನಿ, ಫ್ರೈ ಮಾಡಿ ಹಾಕ್ತೀನಿ. ಸುಟ್ಟು ಹಾಕಬಾರ್ದು ಡೈರೆಕ್ಟು ಗ್ಯಾಸು ಒಲೆಗಳ ಮೇಲೆ ಅಂತ ಅಂತಾರೆ. ಸೊ ಅಂದರೆ ಹೆಲ್ತು ಇಶ್ಯೂಸ್ ಆಗುತ್ತೆ ಅಂತ ಅಂತಾರೆ. ಸೊ ಕಡಿಮೆ ಮಾಡ್ತೀನಿ ನಾನು, ತುಂಬ ಯಾವಾಗಲೂ ಸುಟ್ಟು ಹಾಕೋದು ಇಲ್ಲ, ಹುರಿದ್ಬಿಟ್ಟೆ ಹಾಕ್ತೀನಿ. ಕೆಲವೊಂದು ಸಲ ಈ ಥರ ಸುಟ್ಕೋತೀನಿ. ಸೊ ಇವತ್ತು ಈ ಥರ ಮಾಡೋದನ್ನು ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾನು ಕರಿಬೇವು ಹಾಕ್ಕೋತೀನಿ, ಕರಿಬೇವು ಇಲ್ಲ ಕೊತ್ತಂಬರಿ ಹಾಕಲ್ಲ, ಕರಿಬೇವು ಹಾಕ್ಕೋತೀನಿ. ಸೊ ಹುಣಸೆ ಹಣ್ಣು ಸ್ವಲ್ಪ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಇಷ್ಟನ್ನು ಹಾಕ್ಬಿಟ್ಟು ತೆಳುವಾಗಿ ರುಬ್ಕೋತೀನಿ. ಯಾಕೆಂದರೆ ರವಾ ಇಡ್ಲಿ ಅಂತ ಅಂದರೆ ಸ್ವಲ್ಪ ತೆಳುಕೆ ಇರಬೇಕು ಚಟ್ನಿ.
ಪ್ಲೀಸ್ ರಾಕೆಟ್ಟು, ಏನಾದ್ರು ಸಪೋರ್ಟ್ ಮಾಡು.
ಸೊ ಬೇಕಿದ್ದರೆ ಒಗ್ಗರಣೆ ಹಾಕ್ಕೋಬೋದು, ಇದಕ್ಕೆಲ್ಲ ನಾನೇನು ಚಟ್ನಿಗೆ ಒಗ್ಗರಣೆ ಕೊಡ್ಲಿಕ್ಕೆ ಹೋಗಲ್ಲ. ಸೊ ನೀರು ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಹುಣಸೆಹಣ್ಣು ಹಾಕಿದ್ದೀನಿ ನೋಡಿ, ರುಚಿಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು, ಸಾರಿ ಉಪ್ಪು ಹಾಕ್ಕೊಂಡು ರುಬ್ಕೋತೀನಿ. ಸೊ ಸಾಂಬಾರು ಇವತ್ತು ಮೊಳಕೆ ಹುರುಳಿಕಾಳು ಸಾಂಬಾರು, ಅದು ಕೂಡ ಒಂದು ಕಡೆ ರೆಡಿ ಮಾಡ್ಕೋಬೇಕು. ಆಮೇಲೆ ಇವತ್ತು ಗುರುವಾರ ಮತ್ತು ಶುಕ್ರವಾರದ ಎರಡೂ ಬ್ಲಾಗ್ನ ಒಂದೇ ಬ್ಲಾಗಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ಅಂತಂದರೆ ಮಧ್ಯದಲ್ಲಿ ಒಂದೆರಡು ಪ್ರಮೋಷನ್ ವೀಡಿಯೋ ಮಾಡಿದ್ನಲ್ವ, ಹಂಗಾಗಿ ಸ್ವಲ್ಪ ಇದು ಹಾಗೆ ನಿಂತ್ಕೊಬಿಡ್ತು ವೀಡಿಯೋ. ಸೊ ಹಂಗಾಗಿ ಸ್ವಲ್ಪ ಲೇಟಾಗಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಕಡಲೆ ಬೀಜ ಮತ್ತು ಕರಿಬೇವು ಎರಡನ್ನೂ ಹಾಕ್ಕೊಂಡು ಇವಾಗ ರುಬ್ಕೊಂಡಿದ್ದಾಯಿತು.
ಸೊ ನೋಡಿದ್ರಲ್ವ, ಅದು ಬೆಳಗಿನ ಕೆಲಸ ಮುಗಿಸ್ಕೊಂಡು ಮನೇಲಿ ಪೂಜೆ ಮುಗಿಸಿ ರಾಯರ ಸನ್ನಿಧಾನಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ, ಅಂದರೆ ಇವತ್ತು ಪ್ರಸಾದಕ್ಕೆ ಹೋಗಲಿಲ್ಲ, ತುಂಬ ಜನ ಇದ್ದರು, ರಶ್ ಇತ್ತು. ಅಲ್ಲಿಂದ ರಾಜಾರಾಮಿಗೆ ಬಂದೆ. ಸುಮಾರಷ್ಟು ಜನ ಕೇಳ್ತಾ ಇರ್ತೀರ, ಮಕ್ಕಳು ಬಟ್ಟೆ ಅಕ್ಕ ಗುಬ್ಬಿನಲ್ಲಿ ಎಲ್ಲಿ ಚೆನ್ನಾಗಿರುತ್ತೆ ಅಂತ. ಖಂಡಿತ ರಾಜಾರಾಮ್ಗೆ ಹೋಗಿ, ಇವ್ರದ್ದೇ ಎರಡು ಮೂರು ಅಂಗಡಿ ಇದೆ. ಮಕ್ಕಳು ಬಟ್ಟೆ ಅಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ನಮ್ಮ ಸುಜಿತ್ ಹುಟ್ಟೋಕ್ಕಿಂತ ಮುಂಚೆ ಅಂತೂ ನಾನಂತೂ ಬಹಳ ಹಳುಬ್ಳು, ಅದಕ್ಕೋಸ್ಕರ ಈ ಶಾಪ್ನ ನಾನು ಯಾವಾಗಲೂ ತೋರಿಸ್ತಾನೆ ಇರ್ತೀನಿ. ಲೆಗ್ಗಿನ್ಸ್ಗಳು, ಡ್ರೆಸ್ಗಳು ಎಲ್ಲವೂ ಚೆನ್ನಾಗಿರುತ್ತೆ ಇಲ್ಲೂ ಕೂಡ. ಸುಜಿತ್ಗೊಂದೆರಡು ಡೈಲಿ ವೇರ್ ಬಟ್ಟೆಗಳನ್ನ ತೊಗೊಂಡು, ಸೊ ಶ್ವೇತಾ ಅವ್ರು ಫೋನ್ ಮಾಡಿದ್ರು, ಶ್ವೇತಾ ಅಂಗಡಿ ರೆಡಿ ಆಗ್ತಿದ್ರೆ ಒಂದು ಸಲ ವಿಸಿಟ್ ಮಾಡಿ ಶ್ವೇತಾ ಅಂತ ಅಂದರು. ಸರಿ, ಇನ್ನೇನು ಅಲ್ಲೇ ಬಂದಿದ್ದೀನಲ್ಲ ಅಂತ ಶ್ವೇತನು ಮಾತಾಡ್ಸ್ಕೊಂಡು ಹೋಗೋಣ ಅಂತ, ಅಂದರೆ ಗೋಸಲ ಶಾಪ್ ಅವ್ರದ್ದು ಬಂದೆ. ನೋಡಿ, ಹೊಸ ಅಂಗಡಿ ರೆಡಿ ಆಗ್ತಾ ಇದೆ ಅವ್ರದ್ದು. ಸೊ ಇಲ್ಲಿ ಹೊಸ ಹೊಸ ಕಲೆಕ್ಷನ್ ಬರುತ್ತೆ, ತುಂಬ ಚೆನ್ನಾಗಿ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ನೋಡಿ, ಮಾತಾಡಿಸ್ಕೊಂಡು, ಸೊ ನಾನು ಹಿಂಗೆ ಗೊತ್ತಾ ಸ್ನಾನ ಮುಗಿಸಿ ಪಟ್ಟಂತ ಹೊರಟ್ಬಿಟ್ಟೆ, ತಲೆ ಬಾಚ್ಕೊಳ್ಳೋಕ್ಕೂ ಟೈಮ್ ಆಗಲಿಲ್ಲ. ಅಲ್ಲಿಂದ ಬಂದೆ. ಇನ್ನು ಮಾಮೂಲಿ ಕೆಲಸಗಳು ಮನೆಯಲ್ಲಿ ಅದೆಲ್ಲ ಏನು ತೋರಿಸ್ಲಿಕ್ಕೆ ಹೋಗಲಿಲ್ಲ. ಇನ್ನು ಸಂಜೆ ದೀಪ ಹಚ್ಚಿ, ಇವತ್ತು ಸಂಕಷ್ಟಹರ ಚತುರ್ಥಿ ಅಲ್ವಾ, ತುಪ್ಪದ ದೀಪ ಎಲ್ಲ ಹಚ್ಚಿ ಇವತ್ತಿನ ಬ್ಲಾಗ್ನ ಮುಗಿಸ್ದೆ. ಸೊ ಇದು ಮತ್ತೆ ಶುಕ್ರವಾರದ ಬ್ಲಾಗ್. ಇನ್ನು ಗುರುವಾರ ಈ ಎರಡು ಪೂಜೆ ಆಯಿತು, ಇನ್ನು ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಲೇಬೇಕು. ಈಗ ವೇರ್ ಮಾಡಿರೋ ಡ್ರೆಸ್ಸು ಕೂಡ ಯಾವಾಗಲೂ ಇವ್ರ ಹತ್ರ ತೊಗೊಂಡಿದ್ದೇನೆ ಗೋಸಲಾದಲ್ಲಿ. ಬಟ್ ಏನು ಅಂದರೆ ಇದು ಯಾಕೋ ಸ್ವಲ್ಪ ಫಿಟ್ಟಿಂಗ್ ಅಷ್ಟೊಂದು ಚೆನ್ನಾಗಿಲ್ಲ, ಅಂದರೆ ಫಿಟ್ಟಿಂಗ್ ಇಲ್ಲ ಡ್ರೆಸ್ಸು, ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ. ನಾನು ಅದನ್ನು ಆಲ್ಟ್ರ್ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಇದು ಬೆಳಗ್ಗೆ ಮತ್ತೆ ಎಗೇನ್ ಮತ್ತೆ ಐದು ಐದೈದುವರೆಗೆ ಬ್ಲಾಗ್ ಶುರುವಾಗ್ತಾ ಇರೋಂಥದ್ದು. ಡೈಲಿ ರೊಟೀನ್ ಹೀಗೆ ಇರುತ್ತೆ. ಈಗ ನೋಡ್ತಾ ಇದ್ದೀರಾ, ಅಲ್ಲಿ ನೀರು ಕುಡಿಯೋಕ್ಕೂ ನನಗೆ ಟೈಮ್ ಇಲ್ಲ. ಇವತ್ತು ಶುಕ್ರವಾರ, ಒಂದು ಕಡೆ ಸುಜಿತ್ಗೆ ರಾಗಿ ರೊಟ್ಟಿ ರೆಡಿ ಮಾಡಬೇಕು, ಚಟ್ನಿ ರೆಡಿ ಮಾಡಬೇಕು, ಮತ್ತು ನಮಗೆ ತಿಂಡಿಗೇನಾದರೂ ರೆಡಿ ಮಾಡಬೇಕು, ಅದ್ರ ಜೊತೆಗೆ ಸಾಂಬಾರಿಗೆ ಕೂಡ ರೆಡಿ ಮಾಡ್ಕೋಬೇಕು. ಎಷ್ಟು ಥರ ಮಾಡೋದು. ಸೊ ಇನ್ನೊಂದು ಕಡೆ ರಾಗಿ ಮಾಲ್ಟ್ ಮಾಡಬೇಕು. ಇವತ್ತು ರೈಸ್ ಐಟಮು, ನಾನು ರೈಸ್ ಬೆಳಗ್ಗೆ ಹೊತ್ತು ಅವಾಯ್ಡ್ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಸೊ ರಾಗಿ ಮಾಲ್ಟ್ ಮಾಡಬೇಕು ಗಡಿ ಬಿಡಿ ಬೆಳಗ್ಗೆ ಹೊತ್ತು. ಸೊ ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಚಕ್ರ ಮೊಗ್ಗು ಮತ್ತು ಈರುಳ್ಳಿ, ಅದ್ರ ಜೊತೆಗೆ ಸಾರಿ ಈರುಳ್ಳಿ ಅದ್ರ ಜೊತೆಗೆ ಬಟಾಣಿ, ಹಸಿ ಬಟಾಣಿ ಇಷ್ಟನ್ನು ಹಾಕಿ ಫ್ರೈ ಮಾಡಿಕೊಂಡು ಅದರೊಳಗೆ ನಾನು ಇವತ್ತು ಏನು ತಿಂಡಿ ಮಾಡ್ತಿದ್ದೀನಿ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಪಾಲಕ್ ರೈಸ್ ಮಾಡ್ತಾಯಿದ್ದೀನಿ, ಪಾಲಕ್ ಪಲಾವ್, ಪಾಲಕ್ ರೈಸ್ ಏನಾದರೂ ಅಂದ್ಕೊಳ್ಳಿ. ಸೊ ಇದಕ್ಕೆ ಮೊನ್ನೆ ಸೋಯಾ ಚಂಕ್ಸ್ದು ಗ್ರೇವಿ ಮಾಡಿರೋದನ್ನು ನಿಮಗೆ ತೋರಿಸಿದ್ದೆ, ಅಂದರೆ ರೆಸಿಪಿ ತೋರಿಸಿಲ್ಲ, ಮತ್ತೊಮ್ಮೆ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೆ ಸ್ವಲ್ಪ ಮಿಕ್ಕಿತ್ತು, ಸೋಯಾ ಚಂಕ್ಸು ವೇಸ್ಟ್ ಆಗುತ್ತಲ್ಲ ತಡಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಸಿನೀರಿಗೆ ಹಾಕಿ ಹಾಕೋಣ ಇದಕ್ಕೇನೋ ಪಾಲಕ್ ರೈಸ್ಗೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಜ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಒಂದು ಸ್ಪೂನು ರೈಸ್ ಉಳಿಲಿಲ್ಲ. ಮಕ್ಕಳು ಸಂಜೆವರೆಗೂ ಇಟ್ಕೊಂಡು ತಿಂದಿದ್ದಾರೆ, ಅಷ್ಟು ಚೆನ್ನಾಗಿತ್ತು. ಇನ್ನು ರುಬ್ಲಿಕ್ಕೆ ಏನು ಹಾಕಿದ್ದೀನಿ ಅಂತ ಅಂದರೆ ಆಲ್ರೆಡಿ ಮೊದಲೇ ಬೆಳ್ಳುಳ್ಳಿ, ಒಂದೇ ಒಂದು ಈರುಳ್ಳಿ, ಚಕ್ಕೆ ಲವಂಗ ನಾನು ರುಬ್ಬಲ್ಲ, ಯಾಕೆಂದರೆ ಮಕ್ಕಳಿಗೆ ಸ್ವಲ್ಪ ಹೊಟ್ಟೆ ಉರಿ ಬರುತ್ತಂದರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಡುತ್ತೆ. ಹಾಗಾಗಿ ನಾನು ಯಾವುದೇ ರೈಸ್ ಐಟಮ್ ಮಾಡಿದ್ರೂ ಚಕ್ಕೆ ಲವಂಗ ರುಬ್ಬಲ್ಲ, ಜಸ್ಟ್ ಒಗ್ಗರಣೆಗೆ ಹಾಕೋದು. ಈರುಳ್ಳಿ, ಬೆಳ್ಳುಳ್ಳಿ, ಒಂದೆರಡು ಸ್ಪೂನು ತೆಂಗಿನಕಾಯಿ, ಕೊತ್ತಂಬರಿ, ಪುದೀನ, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿ ಎರಡೇ ಎರಡು ಸ್ಪೂನ್ ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಇಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದ್ರ ಜೊತೆಗೆ ಪಾಲಕ್ಕು ಕೂಡ ತೊಳೆದಿರೋದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ತಣ್ಣಗಾದ್ಮೇಲೆ ರುಬ್ಕೊಂಡಿದ್ದೀನಿ. ಸೊ ರುಬ್ಬಿರೋ ಅಂಥದ್ದನ್ನು ಈಗ ನಾನು ಹಾಕಿ ಸ್ವಲ್ಪ ಕುದಿ ಬಂದಮೇಲೆ ಅಕ್ಕಿನ ಒಂದು ಅರ್ಧ ಗಂಟೆ ಮುಂಚೆನೇ ನಾನು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಅದನ್ನು ಅಕ್ಕಿನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ನಾನು ಬಿಸಿನೀರು ಕಾಯೋದಕ್ಕೆ ಇಟ್ಟಿರ್ತೀನಿ ಯಾವಾಗಲೂ ಅಷ್ಟೇ. ಬೆಳಗ್ಗೆ ಹೊತ್ತು ಈ ತಣ್ಣೀರು ಹಾಕಿದ್ರೆ ಅದು ಕುದೀಲಿಕ್ಕೆ ಅಂತಲೇ ಒಂದಷ್ಟು ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಬಿಸಿನೀರು ಕಾಯಿಸಿ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು, ಬಿಸಿನೀರೇ ಹಾಕ್ತೀನಿ. ಒನ್ ಇಷ್ಟು ಟೂ ಗ್ಲಾಸಷ್ಟು, ಅಂದರೆ ಒಂದು ಅಕ್ಕಿಗೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸಷ್ಟು ನೀರನ್ನು ಹಾಕಿ ನೋಡಿ. ನೀವು ಒಗ್ಗರಣೆಗೆ ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಳ್ಳಿ, ನಾನು ಮರೆತುಬಿಟ್ಟೆ ಧನಿಯಾ ಪೌಡರ್ ಹಾಕ್ಕೊಳ್ಳೋದು. ಹೀಗೂ ಹಾಕೋಬೋದು, ತೊಂದರೆ ಇಲ್ಲ. ಟೇಸ್ಟ್ ಅಂತೂ ಯಾವಾಗ ಹಾಕಿದ್ರೂ ಅಷ್ಟೇ ಚೆನ್ನಾಗೇ ಇರುತ್ತೆ. ಸೊ ಧನಿಯಾ ಪುಡಿ ಬಿಟ್ಟರೆ ಬೇರೆ ಯಾವುದು ಸ್ಪೈಸಿ ಪೌಡರ್ನ ನಾನು ಯೂಸ್ ಮಾಡಲ್ಲ ಇದಕ್ಕೆ. ಸೊ ಒಂದು ಎರಡು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ, ಸಾಮಾನ್ಯವಾಗಿ ಒಗ್ಗರಣೆಗೆ ಹಾಕ್ಬಿಡ್ತೀನಿ, ಅಂದರೆ ಈ ರುಬ್ಬಿರೋ ಮಸಾಲೆ ಹಾಕಿದ ಮೇಲೆ. ಸೊ ಮರೆತುಬಿಟ್ಟೆ, ಅದಕ್ಕೋಸ್ಕರ ಈಗ ಲಾಸ್ಟಲ್ಲಿ ಹಾಕಿ ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ ಒಂದು ಎರಡು ವಿಷಲು ಅಕ್ಕಿ ನೆನೆಸಿದರೆ ಹೇಗೆ ಅಂದರೆ, ಕೆಲವೊಂದು ಸಲ ಅರ್ಜೆಂಟ್ಗೆ ಹಾಗೆ ಮಾಡಿಬಿಡ್ತೀವಿ, ಅಕ್ಕಿ ಕಾಳು ಕಾಳು ಅನ್ನಿಸ್ತಿರುತ್ತೆ, ಸರಿಗೆ ಬೆಂದಿರಲ್ಲ ಅನ್ನಿಸ್ತಿರುತ್ತೆ, ಬೆಂದಿದ್ರೂ ಕೂಡ ಅದು ಸಾಫ್ಟ್ ಇರೋದಿಲ್ಲ ರೈಸು. ಹಾಗಾಗಿ ಒಂದು ಅರ್ಧ ಗಂಟೆ ಮುಂಚೆ, ಒಂದು ಹತ್ತು ನಿಮಿಷ ಮುಂಚೆ ನೆನೆಸಿಟ್ಬಿಟ್ರೆ ಅಕ್ಕಿನ, ಯಾವುದೇ ರೈಸ್ ಆದರೂ ಅಷ್ಟೇ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಒಂದೆರಡು ವಿಷಲು ಬರೆಸ್ಕೊಂಡ್ರೆ ಬಿಸಿ ಬಿಸಿಯಾದಂಥ ಪಾಲಕ್ ಜೊತೆಗೆ ಸೋಯಾ ಚಂಕ್ಸ್ ಹಾಕಿ ಮಾಡಿರೋ ಅಂಥ ಪಾಲಕ್ ಪಲಾವ್ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಮೊಸರು ಕೂಡ ಮಾಡ್ಕೋಬೇಕು. ಮೊಸರು ಮಾಡ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ತಿಂಡಿಗೆ ಕುಕ್ಕರ್ ಜೋಡಿಸಿದ್ದಾಯಿತು. ಇನ್ನು ಆ ನೀರು ಕುಡಿಯೋಕ್ಕೂ ನಂಗೆ ಟೈಮ್ ಇಲ್ಲ. ಆಮ್ಲ ಟ್ಯೂಬ್ನ ಹಾಕ್ಕೊಂಡು ಬಿಸಿನೀರು ಹಾಕೊಂಡು ಕುಡಿತಾ ಇದ್ದೀನಿ. ಒಂದು ಕೆಲಸ ಮಾಡೋದು ಸ್ವಲ್ಪ ಕುಡಿಯೋದು, ಒಂದು ಒಂದು ಕೆಲಸ ಮಾಡೋದು ಸ್ವಲ್ಪ ಕುಡಿಯೋದು, ಹೀಗೆ ಆಗಿದೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ, ನೋಡಿ ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ತಿರತ್ತೆ. ಸೊ ಯಾರೆಲ್ಲ ನಾನ್ ವೆಜ್ ಯೂಸ್ ಮಾಡಲ್ಲ ಅಂಥವ್ರಿಗೆ ಇದು ರಿಚ್ ಪ್ರೋಟೀನ್ ಇರೋಂಥ ಒಂದು ಏನಂತಾರೆ, ವೆಜ್ಜು ಅಂತಲೇ ಹೇಳ್ಬೋದು. ಇದು ವೆಜ್ ಅಂತಲೇ ಹೇಳೋದು ಸೋಯಾ ಚಂಕ್ಸು. ಸೊ ಇದು ವಿ ರಿಚ್ ಪ್ರೋಟೀನ್ ಇರುತ್ತೆ. ಸೊ ಡಯಟ್ ಮಾಡೋವಂಥವ್ರು ಅಥವಾ ಜಿಮ್ಗೆ ಹೋಗೋವಂಥವ್ರು ಎಲ್ಲರೂ ಯೂಸ್ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ತುಂಬ ಈಸಿ, ತುಂಬ ಏನು ಕಷ್ಟ ಅಲ್ಲ ಮಾಡೋದು, ಚೆನ್ನಾಗಿರುತ್ತೆ. ಸೊ ಇವತ್ತಿನ ತಿಂಡಿ ನೋಡಿದ್ರಲ್ವ. ಇವಾಗ ಸುಜಿತ್ ಎದ್ದು ಬಂದಿದ್ದಾಯಿತು. ಈಗ ಸುಜಿತ್ಗೆ ಹಾಲು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ರೊಟೀನ್ ನೋಡಿಬಿಟ್ರೆ ನೀವು ನಿಜ ನಾನು ತೋರಿಸ್ಲಿಕ್ಕೆ ಹೋಗಲ್ಲ, ಅಷ್ಟು ಕೆಲಸ ಇರುತ್ತೆ ಮನೆಯಲ್ಲಿ. ಆದರೂ ಎಲ್ಲ ಹೇಗೆ ಮೇಂಟೈನ್ ಮಾಡ್ತೀಯಪ್ಪ ಅಂತ ಅನ್ನಿಸ್ತಾ ಇರತ್ತೆ ನೋ ನೋಡಿದಂಥವ್ರಿಗೆ.
ಆರೂವರೆಗೆ ತಿಂಡಿ ರೆಡಿ ಆಯಿತು. ಇವಾಗ
ಸುಜಿತ್ಗೆ ರಾಗಿ ರೊಟ್ಟಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ಮೊಸರು ಬಜ್ಜಿಗೆ ಈರುಳ್ಳಿ, ಸೌತೆಕಾಯಿ ಎಲ್ಲ ಹಚ್ಚಿ ರೆಡಿ ಮಾಡ್ಕೋತಾ ಇದ್ದೀನಿ. ಸೌತೆಕಾಯಿ ಇವತ್ತು ಮನೇಲಿ ಖಾಲಿ ಆಗಿಬಿಟ್ಟಿದೆ. ಈಗ ಆಮ್ಲ ಟ್ಯೂಬ್ ಹಾಕಿ ನೀರು ಕುಡ್ದಿದ್ದಾಯಿತು. ಈಗ ಚಕ್ಕೆ ಮತ್ತು ಶುಂಠಿ, ಹಸಿ ಶುಂಠಿ ಹಾಕಿ ಕುದಿಸಿ ಇಟ್ಟಿರ್ತೀನಿ ಇನ್ನೊಂದು ಗ್ಲಾಸು, ಅದನ್ನು ಕುಡಿತಾ ಇದ್ದೀನಿ. ಕೆಲಸ ಮಾಡಿಕೊಂಡೇ ಇದನ್ನೆಲ್ಲ ತೊಗೋತೀನಿ. ಸೊ ಇವಾಗ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ಈರುಳ್ಳಿ ಇದೆಲ್ಲ. ಸೊ ಶುಕ್ರವಾರ ಬಂದ್ರಂತೂ ನಿಜವಾಗ್ಲೂ ರಾಗಿ ರೊಟ್ಟಿ ಯಾಕೆ ಇವತ್ತು ಮೆನು ಕೊಟ್ಟಿರ್ತಾರಪ್ಪ ಅಂತ ಅನಿಸ್ಬಿಡುತ್ತೆ. ಯಾಕೆಂದರೆ ತುಂಬ ಕೆಲಸ ಇರುತ್ತೆ. ಆಮೇಲೆ ರಾಗಿ ರೊಟ್ಟಿ ಪ್ರತಿ ವಾರ ಮಾಡಿದ್ರೂ ತಿನ್ನಲ್ಲ. ಸೊ ಹಾಗಾಗಿ ಸ್ವಲ್ಪ ಎರಡು ಮೂರು ತಿಂಡಿ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಈ ಕಡೆ ಸಾಂಬಾರು ಕೂಡ ಮಾಡ್ಕೊಬೇಕು.
ಇನ್ನು ನನಗೆ
ಯಾವಾಗಲೂ ಅಷ್ಟೇ ತುಂಬ ಕಂಫರ್ಟಬಲ್ ಅಂದರೆ ನನಗೆ ಕೂತ್ಕೊಂಡು ಹಚ್ಚೆ ತರಕಾರಿಗಳನ್ನ ಅಭ್ಯಾಸ. ಸೊ ಇವಾಗ ನೋಡಿ ರಾಗಿ ರೊಟ್ಟಿಗೆಲ್ಲ ಹಾಕ್ಕೊಂಡಿದ್ದಾಯಿತು. ಕ್ಯಾರೆಟ್ ತುರಿದಾಕಿದ್ದೀನಿ, ಜೀರಿಗೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಒಂದೇ ಒಂದು ಹಾಕ್ತೀನಿ ಸುಜಿತ್ಗಲ್ವಾ, ಹಂಗಾಗಿ ಹಸಿ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ರಾಗಿ ಜೊತೆಗೆ, ಬೈಂಡಿಂಗ್ ಚೆನ್ನಾಗಿ ಬರುತ್ತೆ ರೊಟ್ಟಿ ಅಂತ. ಸೊ ನೋಡಿ ನೀಟಾಗಿ ಮಿಕ್ಸ್ ಮಾಡಿಟ್ಟೆ. ಇಲ್ಲಿ ಇನ್ನೊಂದು ಕಡೆ ಮೊಸರು ಬಜ್ಜಿ ಕೂಡ ರೆಡಿ ಮಾಡಿಕೊಂಡೆ. ಇವತ್ತು ಸೌತೆಕಾಯಿ ಇಲ್ಲ, ಆ್ಯಕ್ಚುಲಿ ಮೊಸರು ಬಜ್ಜಿಗೆ ಸೌತೆಕಾಯಿ ಇಲ್ಲ ಅಂದರೆ ಸುಜಿತ್ತು ತಿನ್ನೋದೇ ಇಲ್ಲ. ಸೊ ಒಂದು ಸ್ವಲ್ಪ ಏನೋ ಅಡ್ಜಸ್ಟ್ ಮಾಡಿ ಇವತ್ತು ತಿನ್ಸೋಣ ಅಂತ ಹೇಳ್ಬಿಟ್ಟು ಟೊಮೊಟೊ, ಕೊತ್ತಂಬರಿ, ಈರುಳ್ಳಿ ಇಷ್ಟನ್ನೇ ಹಾಕಿ ಮೊಸರು ಬಜ್ಜಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಪಾಲಕ್ ರೈಸ್ ಬಾತ್ಗೆ. ಎಲ್ಲ ರೈಸ್ ಬಾತು ತುಂಬಾ ಇಷ್ಟಪಡ್ತಾರೆ ಮನೇಲಿ ಮಕ್ಕಳು. ಪಲಾವು ಪಲಾವು ನಾನು ಮಾಡೋದಂದ್ರೆ ಎಲ್ಲ ಇಷ್ಟ ಆಲ್ಮೋಸ್ಟ್. ವಾಂಗಿಬಾತ್ ಆಗ್ಬೋದು, ಬಿಸಿಬೇಳೆ ಬಾತ್ ಆಗ್ಬೋದು, ಈ ಥರ ರೈಸ್ ಐಟಮ್ಗಳು, ಟೊಮೊಟೊ ಬಾತು ಇದೆಲ್ಲ ಸಖತ್ ಇಷ್ಟಪಡ್ತಾರೆ. ಟೈಮ್ ನೋಡ್ತಾ ಇದ್ದೀರಾ ಎಷ್ಟು ಗೊತ್ತಾ ಟೈಮು? ಏಳು ಹತ್ತು ಆಗೇ ಹೋಯ್ತು. ಎಷ್ಟೇ ಫಾಸ್ಟಾಗಿ ಮಾಡಿದ್ರು ಏಳು ಹತ್ತು ಆಗೇ ಹೋಯ್ತು. ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಬಂದು ನನ್ನ ವರ್ಕೌಟ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಫುಲ್ಲಾಗಿ ವರ್ಕೌಟ್ನ ತೋರಿಸ್ಬೇಕು ಅಂತ ಅನ್ಕೋತೀನಿ. ಸೊ ಕೆಲವೊಂದನ್ನು ತೋರ್ಸೋಕ್ಕೂ ನನಗೂ ಮುಜುಗರ, ಯಾಕೆಂದರೆ ಲೇಡೀಸು ಜೆಂಟ್ಸು ಎಲ್ಲರೂ ವೀಡಿಯೋಸ್ನ ನೋಡ್ತಾ ಇರ್ತಾರೆ. ಸೊ ನಮಗೂ ಸ್ವಲ್ಪ ಮುಜುಗರ ಅನ್ನೋದಿರುತ್ತೆ. ಸೊ ಆದರೂ ಕೆಲವೊಂದು ಎಕ್ಸಸೈಸ್ಗಳನ್ನ ತೋರಿಸ್ತಾ ಇರ್ತೀನಿ. ಯಾಕೆಂದರೆ ಸುಮಾರಷ್ಟು ಜನ ಕಮೆಂಟ್ ಮಾಡ್ತಾ ಇರ್ತೀರ, ಶ್ವೇತಾ ಅವರೇ ನಿಮ್ಮನ್ನು ನೋಡಿ ನಾವು ಕೂಡ ಸ್ವಲ್ಪ ಸೆಲ್ಫ್ ಬಗ್ಗೆ ಕೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂತ. Thank you so much. ಯಾಕೆಂದರೆ ನನ್ನ ವೀಡಿಯೋಸ್ನ ನೋಡಿ ಒಬ್ಬರಾದರೂ ಒಂದಿಬ್ಬರಾದರೂ ಮೋಟಿವೇಶನ್ ಆಗಿ ತೊಗೋತಿರಲ್ಲ, ಅದೇ ಒಂದು ಖುಷಿ. ಸೊ ಇದೆಲ್ಲ ನನ್ನ ಸ್ಟಾರ್ಟಿಂಗ್ ಎಕ್ಸಸೈಸ್ಗಳು. ರೆಗ್ಯುಲರಾಗಿ ಒಂದಷ್ಟು ಎಕ್ಸಸೈಸ್ಗಳು ಸ್ಟಾರ್ಟಿಂಗು ಇದೇ ಇರುತ್ತೆ.
ಸ್ವಲ್ಪ ಕಾಲು ಸಣ್ಣ ಆಗೋದಕ್ಕೆ ಅದಕ್ಕೆಲ್ಲ ಈ ಥರ ಎಕ್ಸಸೈಸ್ಗಳು ಒಂದೊಂದು ಒಂದೊಂದು ಎಕ್ಸಸೈಸು. ಈಗ ಒಂದು ಕಾಲ್ದೇನೋ ಎಕ್ಸಸೈಸ್ ಮಾಡ್ತಾಯಿದ್ದೀನಿ ಅಂದರೆ ಒಂದು ಟ್ವೆಂಟಿ ಟೈಮ್ ತರ್ಟಿ ಟೈಮ್ ಮಾಡ್ಕೋತೀನಿ. ಈಗ ಒಂದೊಂದು ಎಕ್ಸಸೈಸ್ ಕೂಡ ಒಂದೊಂದು ತರ್ಟಿ ಟ್ವೆಂಟಿ ಟೈಮ್ ಕೌಂಟ್ ಮಾಡಿಕೊಂಡ್ರು ನನಗೆ ಒನ್ ಅವರ್ ಸಾಕಾಗೋದೇ ಇಲ್ಲ. ಸೊ ಅದಕ್ಕೆ ಬ್ಯಾಚ್ ಮಾಡ್ಕೊಂಡಿದ್ದೀನಿ. ಇವತ್ತು ಮಾಡಿದ್ದನ್ನು ಕೆಲವೊಂದನ್ನು ನಾಳೆ ಮಾಡಲ್ಲ. ಸೊ ಈಗ ಮಾಡ್ತಾ ಇರೋದು ಕಾಲ್ಗೆ ಸಂಬಂಧಪಟ್ಟಂಥ ಎಕ್ಸಸೈಸ್ ಮತ್ತು ವಾರ್ಮಪ್ ಕೂಡ ಆಗುತ್ತೆ. ಇದಕ್ಕಿಂತ ಮುಂಚೆ ಒಂದು ಮುನ್ನೂರು ಮುನ್ನೂರೈವತ್ತು ಸ್ಕಿಪ್ಪಿಂಗ್ ಆಡಿದ್ದೀನಿ. ಸೊ ಸ್ಟಾರ್ಟ್ ಮಾಡೋದೇ ಸ್ಕಿಪ್ಪಿಂಗಿಂದ. ಸೊ ಇವೆಲ್ಲ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗೋಂಥ ಎಕ್ಸಸೈಸ್ಗಳು. ಸೊ ನೋಡಿ, ಇದೆಲ್ಲ ಬೆಳಗ್ಗೆನೇ ಪ್ರತಿದಿನ ಇರುತ್ತೆ. ನೋಡಿ, ಈ ಥರ ಎಕ್ಸಸೈಸ್ಗಳೆಲ್ಲ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹೊಟ್ಟೆ ಸುತ್ತಿನ ಬೊಜ್ಜು, ಕಾಲು ಕಾಲಲ್ಲಿರೋಂಥ ಬೊಜ್ಜು ಅಂದರೆ ತೊಡೆ ಭಾಗದಲ್ಲಿ ಹೆಣ್ಮಕ್ಳಿಗೆ ಜಾಸ್ತಿ ತೊಡೆ, ಹೊಟ್ಟೆ, ಕೈಗಳು ಈ ಥರ ಫ್ಯಾಟ್ಗಳು ಜಾಸ್ತಿ ಇರುತ್ತೆ. ಸೊ ಮಕ್ಕಳಾದ್ಮೇಲಂತೂ ಏನೂ ಮಾಡೋಕ್ಕಾಗಲ್ಲ, ಎಂಥವ್ರಿಗೂ ಕೂಡ ಹೊಟ್ಟೆ ಬಂದೇ ಬಿಡುತ್ತೆ. ಸೊ ಎಕ್ಸಸೈಸ್ ಮಾಡೋದ್ರಿಂದ ಒಂದು ತಕ್ಕ ಮಟ್ಟಿಗೆ ಕಂಟ್ರೋಲ್ ಮಾಡ್ಬೋದು. ಇನ್ನು ನೋಡಿ, ಸುಜಿತ್ತು ಇವಾಗ ಫೋನ್ ಇಟ್ಕೊಂಡ್ ಬಂದಿದ್ದಾರೆ, ಏನೋ ಮಾಡಿಕೊಡಿ ಅಂತ. ಇನ್ನು ರೂಮ್ಗೆ ಹೋದರು ಯಾವಾಗಲೂ ಅವ್ರ ಪಪ್ಪನ ಹತ್ರನೇ ಜಾಸ್ತಿ ನನ್ನ ಜೊತೆಗಿಂತ. ಸೊ ಈ ಥರ ಸುಜಿತ್ ಇನ್ನು ನನ್ನ ಮುಂದೆ ಕೂತ್ಕೊಂಡಿದ್ದಾನೆ. ಸೊ ಸುಜಿತ್ ಜೋಶು, ಅವನು ಕೌಂಟ್ ಕೌಂಟ್ ಮಾಡ್ತಾ ಇರ್ತಾನೆ. ಸೊ ಅದರಲ್ಲಿ ಈ ಎಕ್ಸಸೈಸಲ್ಲಿ ಕೂಡ ಸುಜಿತ್ಗೆ ಕೌಂಟಿಂಗ್ ಹೇಳ್ಕೊಡ್ತಾ ಇರ್ತೀನಿ. ಒನ್ ಟೂ ತ್ರೀ ಫೋರ್ ಅಂತ ಅವನಿಗೆ ಕೌಂಟ್ ಹೇಳ್ಕೊಡ್ತಾ ಇರ್ತೀನಿ. ಸೊ ಇದ್ರ ಜೊತೆಗೆ ಒಂದು ಫಿಫ್ಟೀನ್ ಟೈಮ್ ಅದನ್ನು ಮಾಡ್ತೀನಿ. ಒಂದು I fifteen ಅಲ್ಲ, ಸಾರಿ, ಐವತ್ತು ಸಾರಿ ಫಿಫ್ಟಿ ಟೈಮು ಅದನ್ನು ಮಾಡ್ತೀನಿ ಈ ಥರ ಎಕ್ಸಸೈಸು. ಇದೆಲ್ಲ ನೋಡಿ, ಸೂಜು ನೋಡ್ತಾ ಇದ್ದೀರಲ್ವ, ಕೆಲವೊಂದು ಸಲ ಅದು ಜಾಯಿನ್ ಆಗಿರುತ್ತೆ. ಸೊ ಈ ಎಕ್ಸಸೈಸು ಮೂವತ್ತು ಬಾರಿ ಮಾಡ್ತೀನಿ, ಟೈಮ್ ಹೆಂಗಿರುತ್ತಂಗೆ. ಕೆಲವೊಂದು ಸಲ ನಲವತ್ತು ಬಾರಿ ಮಾಡ್ತೀನಿ, ಕೆಲವೊಂದು ಬಾ ಕೆಲವೊಂದು ಸಲ ಐವತ್ತು ಬಾರಿ ಮಾಡ್ತೀನಿ. ಇದು ಕೂಡ ನಮ್ಮ ಹಿಪ್ಸ್ ಮತ್ತು ತೊಡೆ ಭಾಗ ಕಡಿಮೆ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಮತ್ತು ಹೊಟ್ಟೆ ಕೂಡ ಸಣ್ಣ ಆಗುತ್ತೆ. ಸೊ ಇದು ನಾನಿವತ್ತು ತರ್ಟಿ ಟೈಮ್ ಮಾಡಿದ್ದೀನಿ. ಸೊ ಇದಾದಮೇಲೆ ಬಸ್ಕಿ ಬಸ್ಕಿ ಹೊಡಿಬೇಕು. ಬಸ್ಕಿ ಹೊಡಿಯೋದು ತುಂಬ ಕಷ್ಟ ಸ್ನೇಹಿತರೆ. ಇವೆಲ್ಲ ಎಕ್ಸಸೈಸ್ಗಳು ಸ್ವಲ್ಪ ಹಾರ್ಡ್ ಎಕ್ಸಸೈಸ್ಗಳನ್ನೇ ನಾನು ಸೆಲೆಕ್ಟ್ ಮಾಡ್ಕೊಂಡಿರ್ತೀನಿ, ಯಾಕೆಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ, ಬೇಗ ಕ್ಯಾಲ್ರಿ ಬರ್ನ್ ಆಗುತ್ತೆ. ಸೊ ಹಂಗಾಗಿ ಸೊ ನೋಡಿ, ಇದು ಬಸ್ಕಿ ಬಸ್ಕಿ ನಾನು ಟೈಮ್ ಇದ್ದಾಗೆ ಒಂದೊಂದು ದಿವಸ ನನ್ನ ಬಾಡಿ ಸಪೋರ್ಟ್ ಮಾಡ್ತಾ ಇರಲ್ಲ, ಸುಸ್ತಾಗ್ತಾ ಇರುತ್ತೆ. ಆವಾಗ ಒಂದು ಟ್ವೆಂಟಿ ಟೈಮ್ ಇಲ್ಲ ತರ್ಟಿ ಟೈಮ್ ಇಲ್ಲ ಅಥವಾ ಫಾರ್ಟಿ ಟೈಮ್. ಸೊ ಬಿಗಿನರ್ಸ್ ಆದರೆ ಒಂದು ಒನ್ ಟ್ವೆಂಟಿ ಟೈಮ್ ಮಾಡ್ಕೊಳ್ಳಿ. ಸೊ ಇಲ್ಲೂ ಕತ್ಲೇನೆ, ಯಾಕೆ ಅಂತಂದರೆ ಇನ್ನೂ ಜಾಸ್ತಿ ಬೆಳಗಾಗಿಲ್ಲ. ಒನ್ ಟ್ವೆಂಟಿ ಟೈಮ್ ಮಾಡ್ಕೊಳ್ಳಿ. ತುಂಬ ಸುಸ್ತಾಗ್ತಾ ಇರುತ್ತೆ. ತುಂಬ ಸುಸ್ತಾಯಿತು ಅಂದರೆ ಒಂದು ಎರಡೆರಡು ಸೆಕೆಂಡು ರೆಸ್ಟ್ ಕೊಟ್ಟು ರೆಸ್ಟ್ ಕೊಟ್ಟು ಒಂದು ಎಕ್ಸಸೈಸ್ಗೂ ಒಂದು ಎಕ್ಸಸೈಸ್ಗೂ ರೆಸ್ಟ್ ಕೊಟ್ಟು ಮಾಡಿ. ಸೊ ಕ್ಯಾನಲ್ಲಿ ನೀರು ಇಟ್ಕೊಳ್ಳಿ, ಒಂದೊಂದು ಸಿಪ್ ನೀರು ಕುಡೀರಿ, ತೊಂದರೆ ಇಲ್ಲ. ಜಂಪಿಂಗ್ ಜಾಕ್ಸ್, ಸೊ ನಿಮಗೆ ಇದು ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ವೆಯ್ಟ್ ಇದ್ದೀರಾ ತುಂಬ ಅಂದರೆ ಇದು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅಭ್ಯಾಸ ಇದ್ದರೆ ಮಾಡಬೇಕು. ಅಭ್ಯಾಸ ಮಾಡ್ಕೊಳ್ಳೋದು ಹೇಗೆ ನೋಡಿ, ಬಿಗ್ನರ್ಸ್ ಅದು ಮಾಡ ಈ ಥರ ಮಾಡಲಿಕ್ಕೆ ಅಂತ ಹೋಗಬೇಡಿ. ಸೊ ಈಗ ತೋರಿಸ್ತೀನಿ ನೋಡಿ, ಈ ಥರ ಮಾಡಿ. ಸೊ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ನಿಮಗೆ ಜೋಶ್ ಬರುತ್ತೆ. ವೆಯ್ಟು ಕಡಿಮೆ ಆಗ್ತಾ ಆಗ್ತಾ ನಿಮಗೆ ಜೋಶ್ ನಿಮಗೆ ಜೋಶ್ ಬರುತ್ತೆ. ಎಕ್ಸಸೈಸ್ ಮಾಡಬೇಕು, ಹೆಲ್ತ್ ಇಂಪ್ರೂವ್ ಆಗ್ತಾ ಇದೆ ಅಂತ ನಿಮಗೇ ಗೊತ್ತಾಗುತ್ತೆ. ಬ್ಯಾಕ್ ಪೇಯ್ನ್ ಇದೆಲ್ಲ ಇರೋರಿಗೆ ಸೊ ಎಕ್ಸಸೈಸ್ ನೋಡಿಕೊಂಡು ಮಾಡಿ. ಜಂಪಿಂಗ್ ಜಾಕ್ಸ್ ಎಲ್ಲ ಮಾಡೋರು, ಬ್ಯಾಕ್ ಪೇಯ್ನ್ ಇರೋರು ಖಂಡಿತ ಮಾಡಬೇಡಿ, ಬ್ಯಾಕ್ ಪೇಯ್ನ್ ಜಾಸ್ತಿ ಆಗುತ್ತೆ. ಸೊ ಸ್ಲೋ ಮಾಡ್ಕೋಬೇಕು. ಇನ್ನು ಇವಾಗ ಕೈಗಳದೆಲ್ಲ ಎಕ್ಸಸೈಸ್ ಸ್ವಲ್ಪ ಗಮನ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಯಾಕೆಂದರೆ ಸೊ ಇದೇ ಆಗಿದೆ, ಟೈಮ್ ಸಾಕಾಗ್ತಾ ಇಲ್ಲ. ಕೈ ಸ್ವಲ್ಪ ಸಣ್ಣ ಮಾಡ್ಕೋಬೇಕು. ಸೊ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ. ಈವ್ನಿಂಗ್ ಮಾಡೋಣ ಅಂದರೆ ಬೇರೆ ಕೆಲಸಗಳಿರುತ್ತೆ. ಸೊ ಇದೆಲ್ಲ ನಿಮಗೆ ಹಿಪ್ಸು ಮತ್ತು ಕಾಲ್ಗಳು ಸಣ್ಣ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವಾಗ ಏನು ತೋರಿಸ್ತಾ ಇದ್ದೀನಿ ಎಕ್ಸಸೈಸ್ಗಳೆಲ್ಲ ಜಾಸ್ತಿ ಕಾಲ್ಗಳು ಸಣ್ಣ ಆಗೋದಕ್ಕೆ, ನಿಮಗೆ ಹಿಪ್ಸ್ ಸಣ್ಣ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇವೆಲ್ಲ ಯಾತಕ್ಕೆ ಮಾಡ್ತೀನಿ ಮಧ್ಯ ಮಧ್ಯದಲ್ಲಿ ಅಂತಂದರೆ ರಿಲ್ಯಾಕ್ಸ್ ಆಗೋದಕ್ಕೆ. ಸೊ ನನಗೆ ಕೂತ್ಕೊಂಡು ಓಡಾಡಿ ಟೈಮ್ ವೇಸ್ಟ್ ಮಾಡೋದಕ್ಕೆ ಟೈಮ್ ಇರಲ್ಲ. ಸೊ ಹಂಗಾಗಿ ಏನು ಮಾಡ್ತೀನಿ, ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಎಕ್ಸಸೈಸ್ಗಳನ್ನ ಮಧ್ಯದಲ್ಲಿ ಆ್ಯಡ್ ಮಾಡ್ಕೋತೀನಿ, ರಿಲ್ಯಾಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಅಷ್ಟೇನೆ. ಸೊ ಇವೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಎಕ್ಸಸೈಸ್ಗಳು ನಿಮ್ಗೆ ಸೊಂಟ ಭಾಗ, ಹೊಟ್ಟೆ ಭಾಗ ಎಲ್ಲ ಕಡಿಮೆ ಆಗೋದಕ್ಕೆ. ಸೊ ಇತ್ತೀಚೆಗೆ ನಾನು ಸಂಕ್ರಾಂತಿ ಹಬ್ಬದಿಂದ ಸ್ವಲ್ಪ ಊಟ ಎಲ್ಲ ಸ್ವಲ್ಪ ಹೆವಿನೇ ತೊಗೊಂಡಿದ್ದೀನಿ. ಸ್ವಲ್ಪ ನಾನು ಕೂಡ ಯಾಕೋ ವೆಯ್ಟು ಜಾಸ್ತಿ ಆಗಿದ್ದೀನೇನೋ ಅಂತ ಅನ್ನಿಸ್ತಿದೆ, ಬಟ್ ನಾನು ವೆಯ್ಟು ಹಾಕಿಲ್ಲ. ಸೊ ಪ್ರೆಸೆಂಟ್ ವೆಯ್ಟ್ ಕೇಳ್ತಾ ಇರ್ತೀರ, ಅರವತ್ತಾರು ಕೆ ಜಿ ಇದ್ದೀನಿ. ಸೊ ಇನ್ನೂ ಕಡಿಮೆ ಆಗಬೇಕು, ಬಟ್ಟು ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನೋಡ್ತಾ ಇದ್ದೀರಲ್ಲ ನನ್ನ ಎಕ್ಸಸೈಸ್ಗಳು. ಇನ್ನೂ ತುಂಬ ಎಕ್ಸಸೈಸ್ಗಳನ್ನ ಶೂಟ್ ಮಾಡ್ಕೊಂಡಿದ್ದೆ, ಬಟ್ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ. ಸೊ ಹಂಗಾಗಿ ಎಲ್ಲ ಎಕ್ಸಸೈಸ್ಗಳನ್ನು ನಾನು ಶೇರ್ ಮಾಡಿಲ್ಲ. ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಈ ಥರದ್ದೆಲ್ಲ ಹೆವಿ ಇರುತ್ತೆ, ಕ್ಯಾಲ್ರಿ ಜಾಸ್ತಿ ಬರ್ನ್ ಆಗುತ್ತೆ. ಇದು ಕೂಡ ಕಾಲು, ಹಿಪ್ಸು ಇದಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಸ್ಟಾರ್ಟಿಂಗ್ ಮಾಡೋ ಅಂಥವ್ರು ಒಂದು ಹತ್ತು ಇಪ್ಪತ್ತು ಇದರಿಂದ ಸ್ಟಾರ್ಟ್ ಮಾಡಿ. ಸೊ ಇಂಟ್ರೆಸ್ಟ್ ಇರೋರು ನಾನು ಹೇಳ್ತಾ ಇರೋದು. ಬಟ್ಟು ಸಣ್ಣ ಹಾಕ್ತೀವಿ ಅನ್ನೋದಕ್ಕಿಂತ ಆರೋಗ್ಯ ತುಂಬ ಇಂಪಾರ್ಟೆಂಟು. ಸೊ ಹಂಗಾಗಿ ಸೊ ಇದನ್ನೆಲ್ಲ ಡೈಲಿ ನಾವು ಪ್ರಾಕ್ಟೀಸ್ ಮಾಡ್ಕೊಬಿಡ್ಬೇಕು ಪ್ರತಿದಿನ. ನಾವು ಮನೆಯಲ್ಲಿ ಮನೆ ಕೆಲಸ ಹೇಗೋ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಅಡುಗೆ ಮಾಡೋದು, ಟೀ ಕಾಫಿ ಮಾಡೋದು, ಇದೆಲ್ಲ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಹೇಗಿರುತ್ತೋ ಡೈಲಿ, ಸೊ ಇದನ್ನು ಅದರಲ್ಲಿ ಒಂದು ಕೆಲಸ ಅಂತ ಅಂದ್ಕೊಂಬಿಡ್ಬೇಕು. ಸೊ ಸುಸ್ತಾದಾಗ ಒಂದು ಸಿಪ್ಪು ನೀರು ಕುಡಿತೀನಿ ಯಾವಾಗಲೂ ಅಷ್ಟೇ. ಆಲ್ಮೋಸ್ಟ್ ಒಂದು ಕ್ಯಾನೇ ಖಾಲಿ ಆಗಿಬಿಟ್ಟಿರುತ್ತೆ ಅಂದ್ಕೊಳ್ಳಿ. ನೋಡಿ, ನಮಗೆ ಗೊತ್ತಿಲ್ಲದಲೇ ಒಂದು ಕ್ಯಾನ್ ನೀರು ನಮ್ಮ ದೇಹಕ್ಕೆ ಅಲ್ಲೇ ಒಂದು ಲೀಟ್ರ್ ಹೊಟ್ಟೋಗ್ಬಿಟ್ಟಿರುತ್ತೆ. ಸೊ ಸ್ನೇಹಿತರೆ, ಸುಮಾರಷ್ಟು ಜನ ರಿಕ್ವೆಸ್ಟ್ ಮಾಡ್ತಾ ಇರ್ತೀರಾ ಎಕ್ಸಸೈಸ್ ವೀಡಿಯೋಗಳನ್ನ ಹಾಕಿ ಅಂತ. ಸೊ ಯಾವುದೇ ಎಕ್ಸಸೈಸ್ ಆದಮೇಲೆ ನಾವು ಶವಾಸನ ಹಾಕಿ ರೆಸ್ಟ್ ಮಾಡಿ ನಮ್ಮ ಬ್ರೀತಿಂಗ್ ಲೆವೆಲ್ಲು ನಾರ್ಮಲ್ ಸ್ಟೇಜಿಗೆ ಬಂದ ಮೇಲೆ ನೆಕ್ಸ್ಟು ನಿಮ್ಮ ಮನೆ ಕೆಲಸಗಳನ್ನ ಶುರು ಮಾಡಬೇಕು. ಇಲ್ಲಾಂದ್ರೆ ಹಾರ್ಟ್ ಬೀಟ್ ಜಾಸ್ತಿ ಓಡ್ತಾ ಇರುತ್ತೆ, ಸೊ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಶವಾಸನ ಹಾಕಿ ರೆಸ್ಟ್ ಮಾಡಿ ಆಮೇಲೆ ನೆಕ್ಸ್ಟ್ ಕೆಲಸಗಳನ್ನ ಶುರು ಮಾಡಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ ಸ್ನೇಹಿತರೆ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ಒಂದು ಒಳ್ಳೆ ಬ್ಲಾಗ್ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.